ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ನಾವು ಮಂಗಬಾವು ಅಥವಾ ಗದ್ದಮಾರಮ್ಮ ಎಂದು ಕರೆಸಿಕೊಳ್ಳುವ ಸಾಂಕ್ರಾಮಿಕ ರೋಗದ ಬಗ್ಗೆ ತಿಳಿದುಕೊಳ್ಳೋಣ. ಇದು Mumps ಎಂದು ಕರೆಯಲ್ಪಡುತ್ತದೆ. ಈ ಸಾಂಕ್ರಾಮಿಕ ರೋಗವು ಸುಮಾರು ಐದು ವರ್ಷದ ಮಕ್ಕಳಿಂದ ಹಿಡಿದು ದೊಡ್ಡವರನ್ನು ಸಹ ಕಾಡಬಹುದು. ಇದು ಸರ್ವೇ ಸಾಮಾನ್ಯವಾಗಿ ನಾವೇನು ಈ ಪ್ಯಾರಾ ಇನ್ಫ್ಲೂಯೆಂಜಾ ವೈರಸ್ ಅಂತ ಹೇಳ್ತೀವಲ್ಲ, ಈ ಎಚ್ ಒನ್ ಎನ್ ಒನ್ನು ಅದು ಇದು ಅಂತ, ಆ ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ಯಾರಾಮಿಕ್ಸೋ ವೈರಸ್ ಅಂತ ಇದು. ನೋಡ್ರಿ, ಈ ಥರ ಕಾಣುತ್ತೆ. ಇದು ಒಂದು ಆರ್ ಎನ್ ಎ ವೈರಸ್ಸು. ಇದರ ಸ್ಟ್ರಕ್ಚರ್ ಈ ಥರ ಇರುತ್ತೆ. ಇದು ಒಬ್ಬರಿಂದ ಒಬ್ಬರಿಗೆ ಹೆಂಗೆ ಹರಡುತ್ತಪ್ಪ ಅಂದರೆ, ಇದು ಕೆಮ್ಮಿದಾಗ, ಮಾಡಿದಾಗ, ಸೀನಿದಾಗ ಗಾಳಿಯಲ್ಲಿ ಅಥವಾ ಡ್ರಾಪ್ಲೆಟ್ಸ್ ಅಂದರೆ ಈ ಮೂಗಿನಿಂದ ಬರ್ತಕ್ಕಂಥ ಸಣ್ಣ ನೀರ ಹನಿಗಳು, ಡ್ರಾಪ್ಲೆಟ್ಸ್ ಅಂದರೆ ಮೂಗಲ್ಲಿ ಸಿಂಬಳ ಆಗ್ಬೋದು, ಬಾಯಲ್ಲಿ ಜೊಲ್ಲು ಆಗ್ಬೋದು, ಈ ಥರ ಇವೆರಡು ಕೆಮ್ಮಿದಾಗ, ಸೀನಿದಾಗ, ಮಾಡಿದಾಗ ಗಾಳಿಗೆ ಸೇರಿಬಿಟ್ಟು ಅದರಿಂದ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಸೊ ಅದಕ್ಕೆ ಇದಕ್ಕೆ ಸಾಂಕ್ರಾಮಿಕ ರೋಗ ಅಂತ ಕರೆಸಲ್ಪಡ್ಕೊಳ್ತೈತೆ. ಸೊ ಈ ರೋಗದ ಪ್ರಮುಖ ಲಕ್ಷಣಗಳು ನೋಡ್ಬೋದು. ಇದು ಏನಪ್ಪ ಅಂದರೆ, ನಾವು ಜೊಲ್ಲು ರಸ ಉತ್ಪತ್ತಿ ಮಾಡ್ತಕ್ಕಂಥ ಗ್ರಂಥಿಗಳನ್ನು ಇದು ಸೋಂಕಿಗೆ ಈಡಾಗುತ್ತೆ. ಇಲ್ಲಿ ನಮ್ಮ ದೇಹದಲ್ಲಿ ಚಿತ್ರದಲ್ಲಿ ನೋಡ್ಬೋದು, ಕಿವಿ ಮುಂದ್ಗಡೆ ಒಂದು ಪ್ಯಾರೋಟಿಡ್ ಗ್ಲ್ಯಾಂಡ್ ಅಂತ ಭಾಳ ದೊಡ್ಡದಿದೆ, ಅದು ಜೊಲ್ಲು ರಸ ಉತ್ಪತ್ತಿ ಮಾಡುತ್ತೆ. ಅದೇ ಥರ ನಮ್ಮ ಈ ಗದ್ದದ ಕೆಳಗೆ ಇದೆ, ಅದಕ್ಕೆ ಸಬ್ಮ್ಯಾಂಡಿಬ್ಯುಲರ್ ಗ್ಲ್ಯಾಂಡ್ ಅಂತ ಹೇಳ್ತೀವಿ. ಮತ್ತು ನಾಲ್ಗೆ ಕೆಳಗೆ ಒಂದಿದೆ, ಅದಕ್ಕೆ ಸಬ್ಲಿಂಗ್ಯುವಲ್ ಗ್ಲ್ಯಾಂಡ್ ಅಂತ ಹೇಳ್ತೀವಿ. ಆದರೆ ಈ Mumps virus ಮೋಸ್ಟ್ ಕಾಮನ್ಲಿ ಕಿವಿ ಮುಂದೆ ಇರ್ತಕ್ಕಂಥ ಈ ಪ್ಯಾರೋಟಿಡ್ ಗ್ಲ್ಯಾಂಡನ್ನು ಇನ್ಫೆಕ್ಷನ್ ಅಥವಾ ಸೋಂಕಿಗೀಡು ಮಾಡಿದಾಗ ಅದು ಊದ್ಕೊಳ್ಳುತ್ತೆ. ಸೊ ಅದು ಊದ್ಕೊಂಡಾಗ ಈ ಥರ ದಪ್ಪನಾಗಿ ಒಳ್ಳೆ ಈ ಮಂಗ, ಗಡುವ ಗಡುವ ಮಂಗ ಇರುತ್ತಲ್ಲ, ಅದ್ರದ್ದು ನೀವು ನೋಡಿರ್ಬೋದು, ಕಿವಿ ಮುಂದ್ಗಡೆ ಹಿಂಗೆ ಊದ್ಕೊಂಡಿರುತ್ತೆ ಯಾವಾಗಲೂ. ಸೊ ಹಂಗೆ ಕಾಣೋದ್ರಿಂದ ಇದಕ್ಕೆ ಮಂಗಬಾವು ಅಂದರೆ ಮಂಗನ ಮುಸುಡಿ ಥರ ಕಾಣುತ್ತೆ, ಮಂಗಬಾವು ಅಂತ. ಕೆಲವರು ಇದಕ್ಕೆ ಒಂದರಿಂದ ಒಬ್ರಿಗೆ ಹರಡೋದಕ್ಕೂ ಇದು ಸಾಂಕ್ರಾಮಿಕ ರೋಗ ಇರೋದ್ರಿಂದ ಇದು ಒಂಥರ ಅಮ್ಮ ಗದ್ದಮಾರಮ್ಮ ಅಂತ ಕರೀತಾರೆ. ಸೊ ಗಂಧ ತೇದು ಹಚ್ಚೋದು ಆ ಥರ ಎಲ್ಲನೂ ಮಾಡ್ತಾರೆ. ಸೊ ಇದು ವೈರಸ್ ಇನ್ಫೆಕ್ಷನ್, ವೈರಸ್ ಸೋಂಕಿನಿಂದ ಆಗ್ತಕ್ಕಂಥ ಇರೋದ್ರಿಂದ ಇದಕ್ಕೆ ಚಿಕಿತ್ಸೆ ನಾವು ಏನು ಕೊಡ್ಬೋದು, ಇನ್ನೂ ಏನೇನು ಲಕ್ಷಣಗಳು ಇದ್ದಾವೆ, ಇದನ್ನೆಲ್ಲ ತಿಳ್ಕೊಳ್ಳೋಣ. ಸೊ ಇದರ ಲಕ್ಷಣಗಳು ಇನ್ನೇನೇನಪ್ಪ ಅಂದರೆ, ಜ್ವರ ಬರ್ಬೋದು, ಹಸಿವೆ ಕಡಿಮೆ ಆಗೋದು, ತಲೆನೋವು ಬರೋದು, ಊದ್ಕೊಳ್ಳೋದು ಗದ್ದದ ಪಕ್ಕದ ಭಾಗಗಳಲ್ಲಿ, ಮತ್ತು ಕಿವಿ ಹತ್ರ ಅಗದು ತಿನ್ನಕರ ನೋವು ಆಗೋದು, ಮತ್ತು.
ಮೈಕೈ ನೋವು, ಇವೆಲ್ಲವೂ ರೋಗ ಲಕ್ಷಣಗಳು ಕಾಣಿಸ್ಕೊಬೋದು. ಅತಿ ವಿರಳ ಅತಿ ವಿರಳವಾಗಿ ಇದರಿಂದನೂ ಸಹ Mumps ಎನ್ಸೆಫಲೈಟಿಸ್ ಅಂದರೆ ಮೆದುಳು ಜ್ವರ ಬರುತ್ತದೆ. ಮೆದುಳು ಜ್ವರ ಏನಾರ ಬಂತಪ್ಪ ಅಂದರೆ ಆ ಮಗುವನ್ನು ಬದುಕಿಸೋದು ತುಂಬ ಕಷ್ಟ, ಸಾವು ನೋವು ಜಾಸ್ತಿ ಆಗುತ್ತೆ ಆ ಥರದ ಮಕ್ಕಳಲ್ಲಿ. ಕಿವಿ ಕಿವುಡುತನ ಬರ್ಬೋದು, ಯಾಕಂದರೆ ಮೆದುಳಿಗೆ ಎಫೆಕ್ಟ್ ಆದರೆ ಅಲ್ಲಿ ನರಗಳನ್ನೆಲ್ಲ ನಾಶ ಮಾಡಿಬಿಟ್ಟು ಸಾವು, ಕೋಮ, ಫಿಟ್ಸು, ಕಿವುಡುತನ, ಬುದ್ಧಿಮಾಂದ್ಯತೆ ಏನು ಬೇಕಾದ್ರೂ ಆಗ್ಬೋದು. ಮಗು ಉಳಿದ್ರೂ ಕಷ್ಟ, ಉಳಿದೇ ಇದ್ರೂ ಕಷ್ಟ ಅನ್ನೋ ಥರ ಪರಿಸ್ಥಿತಿ. ಅದಕ್ಕೆ ಎನ್ಸೆಫಲೈಟಿಸ್ ಅಂತಾರೆ. ಅದ್ರ ಬಗ್ಗೆ ಬೇರೆ ಬೇರೆ ನೀವು ಅವನ್ನೆಲ್ಲ ನೋಡ್ಬೋದು. ಅದಾದಮೇಲೆ ಮತ್ತೆ ಕೆಲವರಿಗೆ ರೇರಾಗಿ ಇನ್ನೇನು ಮಾಡುತ್ತಪ್ಪ ಅಂದರೆ ಪ್ಯಾಂಕ್ರಿಯಾಟೈಟಿಸ್ ಅಂದರೆ ನಮ್ಮ ಪ್ರೋಟೀನ್ ಡೈಜೆಸ್ಟ್ ಮಾಡೋಕ್ಕೆ ನಮ್ಮ ಹೊಟ್ಟೆಯಲ್ಲಿ ಪ್ಯಾಂಕ್ರಿಯಾಸ್ ಅಂತ ಒಂದು ಗ್ರಂಥಿ ಇದೆ, ಅದರಿಂದಲೇ ಇನ್ಸುಲಿನ್ ಸಹ ಉತ್ಪತ್ತಿ ಆಗುತ್ತೆ. ಆ ಒಂದು ಗ್ರಂಥಿಗೆ ಇದು ಅಫೆಕ್ಟ್ ಮಾಡ್ತಪ್ಪ ಅಂದರೆ ಆ ಪ್ಯಾಂಕ್ರಿಯಾಟೈಟಿಸ್, ಅಕ್ಯೂಟ್ ಪ್ಯಾಂಕ್ರಿಯಾಟೈಟಿಸ್ ಆದರೆ ಅವಾಗಲೂ ಮಕ್ಕಳನ್ನು ಬದುಕಿಸ್ಕೊಳ್ಳೋದು ಕಷ್ಟ. ತುಂಬ ಹೊಟ್ಟೆ ನೋವು, ತಡ್ಕೊಳ್ದಾರ್ದಷ್ಟು ಹೊಟ್ಟೆ ಉಬ್ಬರ ಆಗಿಬಿಟ್ಟು ಮಗು ನರಳಿ ತುಂಬ ಹಿಂಸೆ ಪಟ್ಟು ಸಾಯೋ ಪರಿಸ್ಥಿತಿ ಅದು. ಅದು ಬಿಟ್ಟರೆ ಇನ್ನು ಕೆಲವು ಮಕ್ಕಳಲ್ಲಿ ಆರ್ಕೈಟಿಸ್, ಗಂಡು ಮಕ್ಕಳಲ್ಲಿ ಅಂದರೆ ಈ ವೃಷಣ ಬೀಜಗಳು ಏನಿರ್ತವೆ, ಟೆಸ್ಟಿಕಲ್ಸ್ ಅಂತ ಏನು ಹೇಳ್ತೀವಿ, ಅದು ಇನ್ಫೆಕ್ಷನ್ ಆಗಿಬಿಡುತ್ತೆ. ಹಾಗೆ ಅಲ್ಲಿ ಬೀಜಗಳಲ್ಲಿ ನೋವು ಬರ್ಬೋದು. ಅದೇ ನೋವೇನು ಹೊರಟೋಗುತ್ತೆ, ಆದರೆ ಆ ನೋವು ಬಂತು ಆರ್ಕೈಟಿಸ್ ಏನಾರು ಆದಾಗ ಅಲ್ಲಿ ಇರ್ತಕ್ಕಂಥ ಒಂದು ಇವನ್ನ ಸೆಮಿನಿಫರಸ್ ಟ್ಯೂಬಲ್ಸ್ ಅಂತಂದು ಮುಂದೆ ಮಕ್ಕಳು ಸಂತಾನೋತ್ಪತ್ತಿ ಮಾಡೋ ಈ ಬೆಳೆದಾಗ ಏನಾಗುತ್ತೆ, ಇದು ಏನಾರ Mumps ಬಂದ್ಬಿಟ್ಟು ಈ ಆರ್ಕೈಟಿಸ್ ಆಗಿಬಿಟ್ಟು ಅಲ್ಲಿರ್ತಕ್ಕಂಥ ಸ್ಟ್ರಕ್ಚರ್ಗಳನ್ನೆಲ್ಲ ಡ್ಯಾಮೇಜ್ ಮಾಡಿಬಿಟ್ಟಿದ್ರೆ ಅವರಿಗೆ ಮುಂದೆ ಮಕ್ಕಳಾಗಲ್ಲ, ನಪುಂಸಕತ್ವವನ್ನು ಉಂಟು ಮಾಡ್ಬೋದು. ಏನಪ್ಪ ಎಲ್ಲ ಚೆನ್ನಾಗಿತ್ತು, ಯಾಕೆ ಹಿಂಗಾಯಿತು ಅಂದರೆ ಯಾವಾಗಲೂ ನೋಡಿದರೆ ಚಿಕ್ಕ ಮಗುವಾಗಿದ್ದಾಗ Mumps ಆರ್ಕೈಟಿಸ್ ಆಗಿರುತ್ತೆ. ಅಲ್ಲಿ ಅದು ಬೀಜಗಳನ್ನ ಒಳಗಡೆ ಸ್ಟ್ರಕ್ಚರ್ ಹೊರಗಡೆ ಎಲ್ಲ ಹಂಗೆ ಇರುತ್ತೆ, ನಾರ್ಮಲಾಗಿ ಕಾಣುತ್ತೆ, ಏನು ತೊಂದರೆ ಆಗಲ್ಲ. ಒಳಗಡೆ ಸ್ಟ್ರಕ್ಚರ್ ಎಲ್ಲ ಡ್ಯಾಮೇಜ್ ಮಾಡಿದ್ರಿಂದ ಅಲ್ಲಿ ಯಾವುದೇ ಒಂದು ವೀರ್ಯಾಣುವನ್ನು ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿಯನ್ನು ಆ ಬೀಜ ಕಳ್ಕೊಂಬಿಟ್ಟು ಮುಂದೆ ಅವ್ರಿಗೆ ನಪುಂಸಕತ್ವ ಬರ್ಬೋದು. ಸೊ ಇವು ಮೂರು ತುಂಬ ಡೇಂಜರಸ್ಸು. ಉಳಿದ ಮಾಮೂಲಿ ಗದ್ದ ಬಾತ್ಕೊಳ್ಳೋದು, ಜ್ವರ ಬರೋದು, ತಲೆನೋವು, ಹಸಿವೆ ಇರದೇ ಇರೋದು, ಮೈಕೈ ನೋವು, ವಾಂತಿ, ಇವೆಲ್ಲ ಒಂದು ಮೂರ್ನಾಲ್ಕು ದಿನದ ಐದು ದಿನದ ಕಾಡಿ ಹೋಗ್ತವೆ. ಸುಮಾರು ಶೇಕಡ ತೊಂಬತ್ತೈದು ಮಕ್ಕಳಲ್ಲಿ ಈ ಥರ ಆಗಿ ಹುಷಾರಾಗ್ಬಿಡ್ತಾರೆ. ಆದರೆ ಇನ್ನೂ ಐದು ಪರ್ಸೆಂಟು ಈ ಅಪ್ಲಿಕೇಶನ್ಗಳು ಬರಬಹುದು, ನೋಡ್ಬೋದು. ಈಗ ಮುಖ್ಯ ಅದಕ್ಕೆ ಚಿಕಿತ್ಸೆ ಏನಪ್ಪ, ಅದಕ್ಕೆ ಸ್ವಲ್ಪ ರೆಸ್ಟ್ ತಗೋಬೇಕು ಮಕ್ಕಳು. ಆಮೇಲೆ ಚೆನ್ನಾಗಿ ನೀರು ಕುಡಿಬೇಕು. ಗಟ್ಟಿ ಪದಾರ್ಥ ಅಗದ್ಬಿಟ್ಟು ತಿನ್ನೋಕ್ಕಾಗಲ್ಲ ಅಂದರೆ ಗಂಜಿ, ಪಾಯಸದಂಥ ಪದಾರ್ಥಗಳನ್ನ ತಿಂದು ಮಾಡಿ ಶಕ್ತಿ ಮತ್ತು ದೇಹಕ್ಕೆ ಬೇಕಾದ ನೀರಿನ ಅಂಶನ ಒದಗಿಸ್ತಾ ಇರಬೇಕು. ಮತ್ತು ತುಂಬ ನೋವು ಇತ್ತದು ಅಂದರೆ ಅದಕ್ಕೆ ಮೆತ್ತಗಾಗಕ್ಕೆ ಎಲ್ಲ ನೋವು ಕಮ್ಮಿ ಆಗೋಕ್ಕೆ ಈ ಐಸ್ನ ಪ್ಯಾಕ್ ಮಾಡಿಬಿಟ್ಟು ಐಸ್ ಪ್ಯಾಕ್ ಕಾವು ಕೊಡ್ತೀವಲ್ಲ, ಅದೇ ಥರ ಕೋಲ್ಡ್ ಕೋಲ್ಡ್ ಫೋ ಫೋಮೆಂಟೇಷನ್ ಅಂತ ಹೇಳ್ತೀವಿ. Hot fomentation, cold fomentation. Ice ಗಡ್ಡೆಯಿಂದ ಮಾಡೋದಕ್ಕೆ ಕೋಲ್ಡ್ ಫೊಮೆಂಟೇಷನ್ ಮಾಡ್ಬೋದು. ನೋವು ನಿವಾರಕ ಕ್ರೀಮ್ಗಳನ್ನ ಹಚ್ಬೋದು. ಈ ಥರ ಮಾಡಿ ಅಲ್ಲಿ ನೋವು ತಾತ್ಕಾಲಿಕವಾಗಿ ಉಪಶಮನ ಆಗುತ್ತೆ. ಸೊ ಸ್ಕೂಲ್ಗೆ ಹೋಗ್ತಾ ಇದ್ದರೆ ಮಕ್ಕಳನ್ನ ಸ್ಕೂಲಿಂದ ದೂರ ಇಡ್ಬೋದು, ಯಾಕಂದರೆ ಬೇರೆ ಮಕ್ಕಳಿಗೂ ಹರಡೋ ಸಾಧ್ಯತೆಗಳಿವೆ. ಸೊ ಇದೆಲ್ಲ ಚಿಕಿತ್ಸೆ. ಮೆದುಳು ಆಮೇಲೆ ಪ್ಯಾಂಕ್ರಿಯಾಟೈಟಿಸ್ ಆ ಥರದ್ದಾದರೆ ದೊಡ್ಡ ಆಸ್ಪತ್ರೆಗಳಲ್ಲೇ ಹೋಗಿ ಮಗುವಿಗೆ ಚಿಕಿತ್ಸೆ ಮಾಡಬೇಕಾಗತ್ತೆ. ಅಲ್ಲಿ ಸಾವು ಬದುಕಿನ ನಡುವೆ ಹೋರಾಡತ್ತೆ ಮಗು, ಅದಕ್ಕೆ ಗ್ಯಾರಂಟಿಗಳು ಹೇಳೋಕ್ಕಾಗಲ್ಲ. ಬಟ್ ಆದರೆ ತುಂಬ ಮಕ್ಕಳಲ್ಲಿ ಏನು ತೊಂದರೆ ಮಾಡದೆ ಈ ಥರ ಗದ್ದ ಊದ್ಕೊಂಡು ಜ್ವರ ಬಂದು ಸರಿ ಹೋಗುತ್ತೆ, ಸ್ವಲ್ಪ ಚಿಕಿತ್ಸೆಗೆ ಸರಿ ಹೋಗುತ್ತೆ. ನೋವು ನಿವಾರಕ ಮಾತ್ರೆ, ಇಲ್ಲಿ ಆ್ಯಂಟಿಬಯೋಟಿಕ್ ಬೇಕಾಗಲ್ಲ, ಯಾಕಂದರೆ ಅದು ಊದ್ಕೊಂಡಿದ್ರು ಅದರಲ್ಲಿ ಕೀವಾಗಲ್ಲ. ಇದಕ್ಕೇನಂತಾರೆ ನಾನ್ ಸಪ್ಪುರೇಟಿವ್ ಪರಟೈಟಿಸ್ ಅಂದರೆ ಕೀವಾಗದೇ ಆ ಜೊಲ್ಲು ಗ್ರಂಥಿ ಊದ್ಕೊಂಡಿರುತ್ತೆ, ಹಂಗಾಗಿ ಅಲ್ಲಿ ಏನು ಬೇಕಾಗೋದಿಲ್ಲ. ಮತ್ತು ಇದನ್ನು ಏನು ಮಾಡ್ಬೋದು ತಡೆಗಟ್ಟಕ್ಕೆ? ಎಮ್ ಎಮ್ ಆರ್ ವ್ಯಾಕ್ಸಿನ್ ಅಂತ ಸಿಗುತ್ತೆ, Mumps ಮೀಸಲ್ಸ್ ರುಬೆಲ್ಲಾ ಅಂತ. ಸೊ ಈ ವ್ಯಾಕ್ಸಿನ್ನನ್ನು ನಿಮ್ಮ ಮಗು ಒಂಬತ್ತು ತಿಂಗಳಿದ್ದಾಗ ಮತ್ತು ನಿಮ್ಮ ಮಗುವಿಗೆ ಹದಿನೈದು ತಿಂಗಳಾದಾಗ ಎರಡು ಡೋಸು ಕೊಡಿಸಿಬಿಟ್ರೆ ಬರೋ ಸಾಧ್ಯತೆ ತುಂಬ ಕಡಿಮೆ. ಅಂದರೆ ನೂರು ಮಕ್ಕಳಿಗೆ ಈ ವ್ಯಾಕ್ಸಿನ್ ಕೊಟ್ಟರೆ ಅರವತ್ತೈದು ಮಕ್ಕಳಲ್ಲಿ ಇದು ಈ ರೋಗ ಬರ್ದಂಗೆ ತಡೆಗಟ್ಟುತ್ತೆ. ಇನ್ನು ಮೂವತ್ತೈದು ಮಕ್ಕಳಲ್ಲಿ ಬರಬಹುದು, ಬಂದ್ರೂ ರೋಗದ ಪ್ರಮಾಣ ತುಂಬ ಕಮ್ಮಿ. ಆ ಮಕ್ಕಳಿಗೆ ಈ ಎನ್ಸೆಫಲೈಟಿಸ್ಸು, ಪ್ಯಾಂಕ್ರಿಯಾಟೈಟಿಸ್ಸು, ಆರ್ಕೈಟಿಸ್ಸು ಅಂತ ಏನು ಸೀರಿಯಸ್ ಕಾಯಿಲೆಗಳಿದ್ವಲ್ಲ, ಆ ಬರೋದು ಸಾಧ್ಯತೆ ತುಂಬ ಕಮ್ಮಿ ಇರ್ತದೆ. ಆದ್ದರಿಂದ ತಪ್ಪದೆ ನೀವು ಈ ಎಮ್ ಎಮ್ ಆರ್ ವ್ಯಾಕ್ಸಿನ್ನ ನಿಮ್ಮ ಮಗುವಿಗೆ ಒಂಬತ್ತು ತಿಂಗಳಾದಾಗ ಒಮ್ಮೆಟು, ಹದಿಮೂರು ತಿಂಗಳಾದಾಗ ಅಂದರೆ ಒಂದು ವರ್ಷ ತುಂಬಿ ಒಂದು ತಿಂಗಳಾದಾಗ ಒಮ್ಮೆಟು ಎರಡು ಡೋಸ್ ಹಾಕ್ಸ್ಬಿಟ್ರೆ ಬರೋ ಸಾಧ್ಯತೆ ತುಂಬಾ ಕಮ್ಮಿ ಆಗುತ್ತೆ. ಗೌರ್ಮೆಂಟಲ್ಲಿ ಈಗ ಬರೀ ಎಮ್ ಆರ್ ವ್ಯಾಕ್ಸಿನ್ ಕೊಡ್ತಾ ಇದ್ದಾರೆ. ಅಂದರೆ ಇದರಲ್ಲಿ ಎಮ್ ಆರ್ ಅಂದರೆ Mumps ಅದ್ರ ಬದಲು ಎಮ್ ಎಮ್ ಆರ್ ಕೊಡಬೇಕನ್ನೋದು ನಮ್ಮ ಕಾಳಜಿ. ಯಾಕಂದರೆ ಈ ವ್ಯಾಕ್ಸಿನ್ನಲ್ಲಿ ಈ Mumps ವ್ಯಾಕ್ಸಿನ್ನು ಹಾಕ್ಬಿಟ್ರೆ ಜೊತೆಗೇ ಆ ಮೀಸಲ್ಸು, Mumps, ರುಬೆಲ್ಲ ಅಂತ ಮೂರು ಥರದ ಅಮ್ಮುಗಳು ಒಂದೇ ಇಂಜೆಕ್ಷನ್ನಿಂದ ಬರ್ದಂಗೆ ನೋಡ್ಕೋಬೋದು. ಆದರೆ ಯಾಕೋ ನಮ್ಮ ಗೌರ್ಮೆಂಟು ಬರೀ ಎಮ್ ಆರ್ ವ್ಯಾಕ್ಸಿನ್ ಅಷ್ಟೇ ಕೊಟ್ಟಿದೆ. ಆದುದರಿಂದ ಈ ವರ್ಷ ಅಂತೂ ವಿಪರೀತವಾಗಿ ಮಂಗಬಾವು ಕಾಯಿಲೆ ಕಾಣಿಸ್ಕೊಂತ ಇದೆ. ವರ್ಷವೂ ಸ್ವಲ್ಪ ಒಂದು ಎರಡು ಬರ್ತಾಯಿದ್ವು, ಈ ಸರಿ ನೂರರ ಸಂಖ್ಯೆಯಲ್ಲಿ ಬರೋದು, ಇಡೀ ಸ್ಕೂಲಿಗೆ ಸ್ಕೂಲೇ ಬರೋದು ಎಲ್ಲ ಆಗ್ಲೇನು ಒಂದು ಎರಡು ಮಕ್ಕಳಿಗೆ ಎನ್ಸೆಫಲೈಟಿಸ್ ಆಗಿಬಿಟ್ಟು ತೀರ್ಕೊಂಡಿರೋ ವಿಷಯನೂ ಇದೆ. ಆದುದರಿಂದ ನಿಮ್ಮ ಮಕ್ಕಳಿಗೆ ನೀವು ಈ ಎಮ್ ಎಮ್ ಆರ್ ವ್ಯಾಕ್ಸಿನ್ ಹಾಕ್ಸಿಲ್ಲ ಅಂದರೆ ಈಗಲೂ ಏನೂ ತೊಂದರೆ ಇಲ್ಲ. ಆ ಮಗು ಹನ್ನೆರಡು ವರ್ಷದಿಂದ ಒಳಗಿತ್ತು ಅಂದರೆ ಹೋಗಿ ಎರಡು ಡೋಸ್ ವ್ಯಾಕ್ಸಿನ್ಗಳನ್ನ ನೀವು ಕಾಯಿಲೆ ಬರೋದಕ್ಕಿಂತ ಮುಂಚೆ ಹತ್ತಿರದ ಮಕ್ಕಳ ವೈದ್ಯರಲ್ಲಿ, ಇದು ಗೌರ್ಮೆಂಟಲ್ಲಿ ಸಿಗ್ತಾ ಇಲ್ಲ, ಹಂಗಾಗಿ ಪ್ರೈವೇಟಲ್ಲೇ ಹಾಕ್ಸ್ಕೋಬೇಕಾಗತ್ತೆ. ತುಂಬ ಕಾಸ್ಟ್ಲಿ ವ್ಯಾಕ್ಸಿನ್ ಏನಲ್ಲ, ಒಂದು ಡೋಸ್ಗೆ ಆರುನೂರಿಂದ ಏಳ್ನೂರು ರೂಪಾಯಿ ಎರಡು ಸರಿ ಹಾಕ್ಸ್ಕೊಂಡ್ರೆ ಒಂದು ಸಾವಿರದ ಐನೂರೊಳಗೆ ಎರಡು ಡೋಸ ಆಗೋಗುತ್ತೆ. ಸೊ ಫಸ್ಟ್ ವ್ಯಾಕ್ಸಿನ್ ಹಾಕ್ಸ್ಕೊಂಬಿಟ್ಟು ಎರಡು ತಿಂಗಳು ಕಳೆದ್ಬಿಟ್ಟು ಎರಡನೇ ಡೋಸ್ ತಗೋಬೇಕಾಗತ್ತೆ. ಸೊ ಈ ಥರ ಸಮ್ಮರಿ ಹೇಳ್ಬೇಕಂದ್ರೆ ಇದು ಸಾಂಕ್ರಾಮಿಕ ರೋಗ, ಇದು ಗಾಳಿಯಲ್ಲಿ ಹರಡ್ತದೆ, ಇದು ಇನ್ಫ್ಲೂಯೆನ್ಸಾ ಅಂತ ವೈರಸ್ ಇದೆಯಲ್ಲ ಅದರ ಸಂಬಂಧಿಕ ಥರ ಇರುತ್ತೆ. ಇದು ಮೇಯ್ನು ನಮ್ಮ ಈ ಕಿವಿ ಮುಂಭಾಗದಲ್ಲಿರ್ತಕ್ಕಂಥ ಪರಾಟಿಡ್ ಎಂಬ ಜೊಲ್ಲು ಗ್ರಂಥಿಯನ್ನು ಊದ್ಕೊಂಡ್ಬಿಟ್ಟು ನೋವು ಬರೋಂಗೆ ಮತ್ತು ಜ್ವರ ಬರೋಂಗೆ ಮಾಡುತ್ತೆ. ಇದನ್ನು ನಾವು ಎಮ್ ಎಮ್ ಆರ್ ವ್ಯಾಕ್ಸಿನ್ನಿಂದ ತಡೆಗಟ್ಟಬಹುದು. ಮತ್ತು ಇದನ್ನು ಭಾಳ ಮಕ್ಕಳಿಗೆ ಹಾಕ್ಸಿದ್ರೆ, ಕೆಲವು ಮಕ್ಕಳು ಹಾಕ್ಸ್ದೇ ಹೋದ್ರೂ ಆ ಮಕ್ಕಳಿಗೂ ಸತಿಗೂ ಇದು ಹರ್ಡ್ ಇಮ್ಯುನಿಟಿ ಅಂದ್ಬಿಟ್ಟು ಈ ಕಾಯಿಲೆ ಬರ್ದಂಗೆ ನೋಡ್ಕೋಬೋದು. ಈಗ ಫಾರ್ ಎಕ್ಸಾಂಪಲ್ ನೂರು ಜನ ಇದ್ದರೆ ಅದರಲ್ಲಿ ಎಂಬತ್ತೈದರಿಂದ ತೊಂಬತ್ತು ಶೇಕಡ ಮಕ್ಕಳಿಗೆ ಈ ವ್ಯಾಕ್ಸಿನ್ ಹಾಕಿದರೆ ಇನ್ನು ಹತ್ತು ಪರ್ಸೆಂಟ್ ಅವರು ಹಾಕ್ಸ್ದೇ ಇರೋರ್ಗು ಈ ಕಾಯಿಲೆ ಬರಲ್ಲ. ಯಾಕಂದರೆ ಹರ್ಡ್ ಇಮ್ಯುನಿಟಿ ಇರುತ್ತೆ, ಈ ವೈರಸ್ ಒಬ್ಬರಿಂದ ಒಬ್ಬರಿಗೆ ಹರಡೋಕ್ಕಾಗಲ್ಲ. ಹಂಗಾಗ್ಬಿಟ್ಟು ಆ ಥರ ಅವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಆದುದರಿಂದ ನಿಮ್ಮ ಮಕ್ಕಳಿಗೆ ನೀವು ಈ ಎಮ್ ಎಮ್ ಆರ್ vaccine ಹಾಕ್ಸಿಲ್ಲ ಅಂದರೆ ತಕ್ಷಣವೇ ಹೋಗ್ಬಿಟ್ಟು ಇದು ಮಾಡಿರಿ. ಮತ್ತು ಮಗುವಿಗೆ ಈ ಕಾಯಿಲೆ ಲಕ್ಷಣ ಕಂಡು ಬಂದರೆ ಹತ್ತಿರದ ಮಕ್ಕಳು ಇದರಲ್ಲಿ ಹೋಗಿ ಆದಷ್ಟು ಬೇಗ ಸೂಕ್ತ ಚಿಕಿತ್ಸೆ ಪಡೆಯಿರಿ. ಧನ್ಯವಾದಗಳು.